ಅಂತ ಕೇಳಿದ್ರಿ ಇವತ್ತು ನಾವು ನೀವು ಹುಟ್ಟಿ ಬಂದಿಯ ಹಾ ಏನ್ ಮಾಡ್ಬೇಕಾಗ ಇವತ್ತು ಅಂತ ಕೇಳಿದ್ರಿ ಈ ಶಿವಸ್ಥಾನದೊಳಗೆ ಎಲ್ಲಾನು ಎಲ್ಲರಿಗೂ ಕೊಟ್ಟಿಲ್ಲ ಭಗವಂತ ಹೌದೌದು ನನಗ್ ಕೊಟ್ಟಿದ್ ಅವ್ರಿಗೆ ಕೊಡಲ್ಲ ಅವ್ರಿಗೆ ಕೊಟ್ಟಿದ್ ನಮಗ್ ಯಾಕಪ್ಪಾ ಅಂತ ಕೇಳಿದ್ರೆ ದಿಮ್ಮ ಬಾರಿಸಿದ್ರೆ ಹಾಡ್ಲಾಕ ಬರಲ್ಲ ಹಾಡ್ಲಾಕ ಬಂದ್ರೆ ಮಾತಾಡ್ಲಾಕ್ ಬರಂಗಿಲ್ಲ ಹೌದು ಅದಕ್ಕೆ ಈ ಮತ್ತದ ಜ್ಞಾನಿಗಳು ಅವಾಗೆ ಬರ್ದಿಟ್ಟರ್ತಮ್ಮ ಯಾಕಂದ್ರೆ ಎಲ್ಲರಿಗೂ ಎಲ್ಲಾನು ಬರಂಗಿಲ್ಲ ಹೌದೌದು ಅದಕ್ಕೆ ಇರ್ಲಿ ಇರ್ಲಿ ಯಾಕಪ್ಪ ಕೇಳಿದಿರ ಏನಾಗದ್ರಿಪ್ಪ ಕಾರ್ಯಕ್ರಮ ಭಾಳ ಚಂದ್ರಮ್ಮ ಬಾಳ ಚಂದ ನಡ್ದವ್ರಿಪ್ಪ ಅಕ್ಕ ತಮ್ಮನ ಕಾರ್ಯಕ್ರಮ ಅದಕ್ಕೆ ಅಕ್ಕ ತಮ್ಮನ ಕಾರ್ಯಕ್ರಮ ಭಾಳ ಚಂದ್ರ ಯಾಕಪ್ಪಾ ಯಾಕಪ್ಪ ಕೇಳಿದ್ರಿ ಇವತ್ತ ಅನುಭವ ಶ್ರೇಷ್ಠ ವಿಷಯ ಬೇರೆ ತಮ್ಮ ಹೌದು ಇವತ್ತ ಅನುಭವದ ಅಡಿಗೆ ಯಾಕಪ್ಪಾ ಅಂತ ಕೇಳಿದಿರ ಯಾಕ್ರಿಪ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ಈಗಾಗಲೇ ನಮ್ಮ ಹಿರಿಕಲಾವಂತರು ದೈವದ ಅಪ್ಪಣೆ ತಗೊಂಡು ದೈಹದ ಅಪ್ಪಣೆ ತಗೊಂಡು ಎರಡು ವಿಷಯಗಳನ್ನ ಇಟ್ಟಾರೀಪ ಯಾವ ಅಭ್ಯಾಸ ಮತ್ತು ಅನುಭವ ಎರಡು ವಿಷಯ ಅದಕ್ಕೆ ವಿಷಯದೊಳಗ ನನ್ನ ಪಾಲಿಗೆ ಯಾವಾಗ ಪಾತಿ ಕೇಳಿದ್ರ ಯಾವ ರೀಪಾ ನನ್ನ ಪಾಲಿಗೆ ಅನುಭವ ಅಂತಕ್ಕಂಥದ್ದು ಇರ್ಲಿ ನಮ್ಮ ಪಾಲಿಗೆ ಇರ್ಲಿ ಅನುಭವ ಅಂತಕ್ಕಂಥದ್ದು ಇರ್ಲಿ ಅಭ್ಯಾಸ ಅಂತಕ್ಕಂಥದ್ದು ಹೆಂಗ ನಮ್ಮ ಹಿರಿ ಕಲಾವಿದ್ರಿಗೆ ಇರ್ಲಿ ಅವ್ರಿಗೆ ಇರ್ಲಿ ಅದಕ್ಕೆ ವಿಷಯ ಹೆಂಗ ಪಾತಿ ಕೇಳಿದ್ರ ಹೆಂಗ್ರೀಪ ಅನುಭವ ಯಾರು ಮುಕ್ತಿ ಹೊಂದ್ರು ಅದಕ್ಕೆ ಇವತ್ತು ಕತಿ ರೂಪದೊಳ ಒಂದು ವಿಷಯ ಹೇಳುದಕ್ಕೆ ಭಾರವತಿ ಒಳಗ ಅದು ಯಾವ ಸ್ವಾಮರ ತುಕ್ಕ ಪ್ರಾಯ್ ಅರಸಿಕೆ ಮಾಡ್ತಿದ್ರು ಯಾರು ಸ್ವಾಮರ ತುಕ್ಕ ಪ್ರಾಯ ಅರ್ಷಿಕೆ ಮಾಡ್ತಿದ್ರು ಅಂದ್ರೆ ಗೌಡಿಕೆ ಮಾಡ್ತಿದ್ರು ಯಾವ ಭಾರತಿ ಭೂಮಿ ಒಳಗ ಯಾವ ಚಕ್ರಾಯ ಮಾರಿಗೆ ಹುಟ್ಟಿ ಬಂದ ಹುಟ್ಟಿ ಬಂದ ಕಾಲಕ ಏನೈತ್ರಿಪ್ಪ ಯಾವ ಭಾರಾಮಿ ಗೌಡ ಏಳುನೂರು ಕಿಲ್ಲರ್ಗಳಿದ್ದು ಏಳುನೂರು ಕಿಲ್ಲರ್ಗಳಿತ್ತು ಏಳುನೂರು ಕಿಲ್ಲಾರಕ್ಕೆ ಮೇವಿನ ಊಟ ಬಂದಿತ್ತು ನೀರಿನ ಬಿರಗಾಳಿ ಬಿದ್ದಿತ್ತು ಎಲ್ಲಾ ಬರಗಾಲ ಬಿದ್ದ ಮೇವು ಇಲ್ಲ ನಂಗಾಗಿತ್ತು ನೀರು ಇಲ್ಲ ಕಿಲ್ಲರ್ ಒರಗುತ್ತಿದ್ದು ಅವರು ಗೌಡರ್ ಕಣ್ಣ ನೀರು ಬರ್ತಾವಿ ಮನೆತನವರು ರಾಜಕೀಯ ಮನೆತನದವರು ಇವತ್ತು ನಮ್ಮ ಕಿಲ್ಲರ್ತಾವ್ರು ಮರಗ ಕಟ್ಬಾರ ಬ್ಯಾಡ ತಿಳ್ಕೊಂಡು ಏನು ಮಾಡಿದ್ರು ಗೌಡ್ರು ನಮ್ಮ ಗೌಡಕ್ಕೆ ತನಕ ಬಿಟ್ಟು ಭಾರಮತಿ ಭೂಮಿ ಬಿಟ್ಟು ಏಳು ಕಿಲ್ಲರ್ ಹೊರ್ಕೊಂಡು ಮುಂದೆ ಹಾಕೊಂಡು ನಿಂದಿರ್ತಾರ ಹೌದು ಅವಾಗ ಮನೆಯ ಮನಿ ಒಳಗ ಹಾಕಿ ಕೀಲಿ ಹಾಕಿ ಬಿಡ್ತಾರ ಹೌದೌದು ಅವಾಗ ಏನೈತ್ರಿ ಅವಾಗ ಸ್ವಾಮಿ ಕಿಲ್ಲರ್ ಮುಂದೆ ಹಾಕೊಂಡು ಬರೋ ಸಂದರ್ಭದೊಳಗ ಯಾವ ಪುರುಷ ಮಹಿಮಾ ಪುರುಷ ಯೋಗಿ ಪುರುಷ ಸಿದ್ಧಿ ಪುರುಷ ಯಾರಿದ್ರು ನನ್ನಪ್ಪ ಮುದ್ದ ಮಾಲಿಂಗ್ರೆ ದಿಟ್ಟಿಸಿ ಕೀಲಿ ನೋಡಿದ್ರೆ ಕೀಲಿ ಬಿಚ್ಚಿ ಬಿತ್ತು ಕೀಲಿ ಬಿಚ್ಚಿ ಹೌದು ಹಾಕಿದಂತ ಕೀಲಿ ಬಿಚ್ಚಿ ಬಿತ್ತು ಕೀಲಿ ಬಿಚ್ಚಿ ಬಿತ್ತು ತಗದು ಯಾವ ಚಕ್ರ ಮಾಡಿಂಗ್ರೆ ಯೋ ಕಿಲ್ಲರ್ ಬಂದೆ ತಂದಿ ಜೋಡಿ ಬಂದ್ರು ಹೌದ್ ಎಲ್ಲಿಗೆ ಬರ್ತಾರ ಕೇಳಿದ್ರ ಎಲ್ಲಿಗೆ ಬರ್ತಾರಿ ಯಾವ ಉಮಳೆ ತಾಣಕ್ಕೆ ಬರ್ತಾರ ಹೌದು ಉಮಳೆ ತಾಣದೊಳಗ ಕಿಲ್ಲರ್ ದೊಡ್ಡ ಹುಲ್ಲಿನ ಹುಲಿ ಹಾಕ್ಯಾರ ಅವಾಗ ಚಕ್ರಾಯ ಮಾಲಿಂಗರಾಯ ಏನಾಯ್ತ್ರಿಪ್ಪ ಬ್ಯಾಟಿ ಆಡ್ಕೊತ ಹೌದು ಬ್ಯಾಟಿ ಆಡ್ಕೊಂತ ಬ್ಯಾಟಿ ಆಡ್ಕೊತ ಬರೋ ಏನ್ ಕಂಡ್ ಹಿಡಿದ್ರಲ್ಲಿ ಅಂತ ಕೇಳಿದ್ರ ಹೌದು ನಮ್ಮ ಗುರು ಇವನೇ ಅದಾನ ಹಾ ದೇ ನಮ್ ಮುಕ್ತಿ ಅದ ಚುಕೊಂಡು ಹೌದು ಬ್ಯಾಟಿ ಆಡೋ ಎರಳಿ ಆಗಿ ಅವಾಗ ಬೀರ ದೇವರ ಎರಡೂರು ರೂಪ ತೊಟ್ಟು ಮುಂದೆ ಓಡಾಡ್ಕೊಂತ ಓಡಾಡ್ಕೊತ ಹೋಗ್ತಾನ ಅವಾಗ ಭೇಟಿ ಹಾಕೋತ ಓಡ್ಕೊತ ಓಡ್ಕೊತ ಹಿಂದ್ ಹೋಗ್ತಂತವ ಹೋದಂತ ಸಂದರ್ಭದೊಳಗ ಯಾವ ಟೋಕ್ನಾಲಜಿ ಹೆಕ್ಕೇರಿ ಕೆರಿ ಒಳಗ ಹಿಂಗರಣ್ರು ಹೋಗಿ ಜಿಗಿತಾನ ಜಿಗಿತಾನ ಅವಾಗ ಮುಚ್ಚ ಅವಾಗ ಯಾರು ಅವನಿಗ್ ಹೇಳಿರ್ಲಿಲ್ಲ ಮಾಲೀಕರಾಗ ಅಭ್ಯಾಸ ಆಗಿರ್ಲಿಲ್ಲ ಶಿಕ್ಷಣ ಆಗಿರ್ಲಿಲ್ಲ ಮೂಡ್ ನಂಬಿಕೆ ಮನುಷ್ಯ ಅವಾಗ ಯಾಕಪ್ಪ ಅಂತ ಕೇಳಿದ್ರೆ ಅವ್ನ ಸಣ್ಣ ಅವರ್ಲಕ್ಕೆ ಸಾಲಿಗೂ ಹಾಕಿಲ್ಲ ಅವನಿಗೆ ಆಗಿಲ್ಲ ಅಕ್ಷರ ಜ್ಞಾನ ಮಾಲೀಕರಾಗಿ ಇರ್ಲಿಲ್ಲ ಹೌದ್ ಹೌದು ಅವಾಗ ಯಾರು ಇವನೇ ನಿನ್ನ ಗುರು ಅಂತ ಹೇಳ್ಕೊಟ್ಟಿಲ್ಲ ಹಾ ಎರಡೂ ರೂಪದಾಗ ಕಂಡು ಹಿಡ್ಲಾಕ ಅವಾಗ ನನ್ನ ಗುರು ಇವನೇ ಅದನ್ನ ತಿಳ್ಕೊಡಿಗೆ ಗುರುವಿನ ದೊಡ್ಡ ಜಿಗಿತಾನ ಜಿಗಿತಾನ ಅವಾಗ ಏನೈತ್ರಿಪ್ಪ ಅವಾಗ ಏನಕ್ತದಪ್ಪ ಅಂತ ಕೇಳಿದ್ರ ಅವಾಗ ದೊಡ್ಡ ಜಿಗದ ಸಂದರ್ಭದೊಳಗ ಅವಾಗ ತಾಯಿ ನೊಪ್ನಕ್ಕದ ಏನಂತ ಸ್ವಪ್ನದಾಗ ಬಂದು ಮಗು ಮಾಡಿದ್ರೆ ತಾಯಿ ಹೇಳ್ತಾನ ಏನಂತ ಯಾವ ಇವತ್ತು ನನ್ನ ಗುರುವಿನ ಕೂಡ್ಕೊಂಡಿನಿ ಇವತ್ತು ನಮ್ಮ ಯಾರು ಎತ್ತ ಬರ್ಬೇಕಾದ್ರ ಇವತ್ತು ನೀ ಏಳು ಬಂಡಿ ಅನ್ನ ತಂದಿದ್ ಇವತ್ತು ಅನ್ನ ಇಲ್ಲ ಅದನ್ನ ಸಂತರ್ಪಣೆ ತಾಯಿ ನಾನು ಗುರುವಿನ ಕೂಡ್ಕೊಂಡು ಬರ್ತೀನಿ ಅಂತಕ್ಕಂಥ ಮಾತಾ ತಾಯಿಗೆ ಹೇಳ್ತಾನ ಅವಾಗ ಏನೈತಿಪ್ಪ ಏನೈತ್ರಿ ಹೇಳಿ ಅದರದಿಂದ ಇಲ್ಲಿ ಅನುಭವದಿಂದ ಯಾಕಪ್ಪ ಅಂತ ಕೇಳಿದ್ರೆ ಅವನಿಗೆ ಹೋಗಿ ಯಾರು ಹೇಳತ್ತು ಹೇಳಿಲ್ಲ ನಾನು ಗುರು ಅತ್ತೂ ಹೇಳಿಲ್ಲ ನೀನು ಇಷ್ಟು ಊಟ ಇಟ್ಟು ಜನ ಊಟ ಹಾಕತ್ತು ಯಾರು ಹೇಳಿಲ್ಲ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಅನುಭವದಿಂದ ತಾಯಿಗೆ ಹೋಗಿ ಒಂದು ಮಾತು ನೇರ ಕನ್ನವ ಏಳು ಬಂಡಿ ಅನ್ನ ಮಾಡ್ಕೊಂಡು ಬಂದು ದೊಡ್ಡ ಜಿರಿಕೆ ಮೇಲೆ ಹಬ್ಬದು ವಾತಾವರಣ ಹೊಡ್ತಾರ ಅವಾಗ ಹಬ್ಬದ ಸಡಗರ ನಡೀತದ ಅವಾಗ ಮುತ್ಯ ಮಾಲಿಂಗರ ಗುರುವಿನ ಕೈ ಹಿಡ್ಕೊಂಡು ಗುರುವೇ ನಮ್ಮ ದೇವರ ಬಂದ ಬಲಿ ತಿಳ್ಕೊಂಡು ಅಲ್ಲಿ ಡೋಡ ಜಗಿರಿ ಕೆರೆಯೊಳಗೆ ಮ್ಯಾಲ ಬಂದಾರ ಅಲ್ಲಿ ಅದರಿಂದ ಬಂದ್ರ ಅವರು ಅನುಭವದಿಂದ ಅವರಿಗೆ ಅಕ್ಷರ ಜ್ಞಾನ ಅಭ್ಯಾಸ ಅಂತಕ್ಕಂಥದ್ದು ಇರ್ಲಿಲ್ಲ ಎಲ್ಲಿ ಅನುಭವದಿಂದ ಬಂದು ಯಾಕಪ್ಪಾ ಅಟ್ಟಿ ಕೇಳಿದ್ರ ಅವಾಗ ಗುರುವಿನ ಕೂಡಿಕೊಂಡು ಭಕ್ತಿ ಅಂತಕ್ಕಂಥದ್ದು ಮಾಡಿ ಮುಕ್ತಿ ಪತಾಕಿ ಅನ್ನುವಂತ ಇದು ಅನುಭವದಿಂದ ಮತ್ತೆ ಅದ್ರದ್ದು ಅಲ್ಲಿ ಮತ್ತೆ ಯಾರು ಹೇಳಿ ಕೊಟ್ಟಿಲ್ಲ ಅವ್ರಿಗೆ ಯಾರು ಈ ತರನಾಗಿ ತಿಳಿಸಿ ಕೊಟ್ಟಿಲ್ಲ ಯಾಕಪ್ಪಾತಿ ಕೇಳಿದ್ರೆ ವಿಷಯ ಇದೊಳಗ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ ನಮಗೆ ಎಂತ ತಿಳಿದ ವಿಷಯ ಮಿಂಚ್ದ ಹೌದ್ ಹೌದು ಹೌದ್ರ ಇಲ್ಲಾಂದ್ರೆ ಮುಂದಿನ ಸದಿ ಕರೆಕ್ಟ್ ಇದು ವಿಷಯ ಮೂಡ್ದ ಹೇಳಿದ್ರು ನಮ್ದೇನ ನಮ್ ಪೇತಾರೆ ಯಾಕಪ್ಪಾತಿ ಕೇಳಿದ್ರೆ ನಿಮಗ ಅನುಭವನ ಬಹಳ ಹಾ ಅಭ್ಯಾಸ ಅಭ್ಯಾಸ ಅನುಭವ ಅದ ಅಭ್ಯಾಸ ಏ ಯಾಕಪ್ಪಾ ಅಂತ ಕೇಳಿದ್ರೆ ವಿಷಯ ಇರಬಹುದು ಅಭ್ಯಾಸ ಯಾಕಂದ್ರೆ ಅನುಭವದ ಹಿರಿಯರ ಅನುಭವ ಬಾಳದ ನಮ್ಗಿಂತ ಯಾಕಂದ್ರೆ ನಮ್ಮ ಪಾಲಿಗೆ ಅದು ಅನುಭವ ಅದ ಅವ್ರು ಅಭ್ಯಾಸ ಅಂತಕ್ಕಂಥದ್ದು ಹ್ಯಾಂಗೆ ಮಾಡಿ ತೋರಿಸ್ತಾರ ಮುಂದಿನ ಸಾರ್ ಬರತಕ್ಕ ಆತ್ಮವಿಶ್ವಾಸ ಐತಿ ಹಿರಿಯರು ಅದಾರ ಹಾ ಇನ್ನೊಂದು ಏನಪ್ಪಾ ಅತಿ ಕೇಳಿದ್ರಾ ಮಾತಾಡ್ತಕ್ಕಂಥ ಕನ್ ಕಡೆ ಒಂದ್ ಸ್ವಲ್ಪ ಹೋಗುದು ಹಿರಿಯ ಆಕರ್ ಅದರ ಅನುಭವದ ಮನುಷ್ಯರದಾರ ಒಂದು ಮಾತು ಮತ್ತೆ ಹೇಳಿದ್ರು ಅವರು ಏನು ಮತ್ತೆ ಹೇಳಿದ್ರಿಪ್ಪ ಯಾಕಪ್ಪ ಅಂತ ಕೇಳಿದ್ರ ಮುತ್ತೆ ಇವತ್ತಿನ ದಿವಸ ಹಿರಿ ಮುತ್ತೆ ಹಾ ಇವತ್ ನಮ್ ಅಕ್ಕ ಬಾಜು ಬಂದ ಅದ್ ಏನಾಯ್ತು ನೋಡು ಮಾಮ ಅಕ್ಕ ಅವರು ಜೋರದಾರ ಬಂದು ತಿ ಮಡಿಕ ಮುಂಚಿತವಾಗಿ ಮುತ್ತೆ ಒಂದು ಮಾತು ಹೇಳಿದ್ದೆ ನನಗೆ ಏನ್ ಹೇಳಿದ್ರಿಪ್ಪ ಇಲ್ಲಿ ಏನ್ ಅಕ್ಕ ಹಾಡ್ಲಕ್ ಬಂದಾರಲ್ಲ ನಾನು ಮಗಳು ಹಾಡಿಗೆ ಇಲ್ಲಿ ಅಂಬುಳ್ನವ್ರು ಕೊಟ್ಟಿವಲ್ಲ ಮುತ್ತೆ ಒಂದು ಮಾತು ಹೇಳಿದ್ದೆ ನನಗೆ ಹೌದೌದು ಹೌದು ಅವಾಗ ನಾ ಅದಕ್ಕ ಅದಕ್ಕೆ ಮುಟ್ಟೆ ಆಪತ್ರ ನಾನು ಮಾತಿಟ್ಕೊಂಡು ಒಂದು ಮಾತು ಹೇಳಿದ್ದೆ ನಾನು ಒಂದ್ ಮಾತ್ ಏನ್ ಹೇಳಿದ್ರಿಪ್ಪ ಯಾಕಪ್ಪ ಅಂತ ಕೇಳಿದ್ರೆ ಬೀರ್ದೇವ್ರ ಆಗಂಗಿಲ್ಲ ಅಕ್ಕ ದೊಡ್ಡ ಕೆಕ್ಕಳ ಬೀರ್ದೇವ್ ಸಣ್ಣ ಅಕ್ಕ ನಾನು ಮುತ್ತೆ ದೊಡ್ಡ ಅವನಂತ ಒಂದ್ ಮಾತ್ ಹೇಳಿದ್ದೆ ಹ ಇವ್ರ ತಂದೆ ಅತ್ತಾರ ಅವ್ರ ಮಗ ಅತ್ತಾರ ಹ ಈ ರೀತಿ ಅರ್ಥ ಇಟ್ಕೊಂಡ್ ನಾ ಹೇಳಿದೆ ಅವ್ರ ಏನಂದ್ರು ಅವ ಅವ್ರ ಹೇಳ್ತಾರ ನೀವ್ ಇಲ್ಲಾರ್ದು ಒಂದ್ ಹೇಳಾಕತ್ತೀರಿ ಇಲ್ಲಾರ್ದು ಒಂದ್ ಮಾತಾಡ್ತೀರಿ ಮಾತಾಡೋದು ಮೊದಲು ಜ್ಞಾನ ಬೇಕು ಅದ್ ಏನು ಮಾತಾಡಿ ನಿಮ್ಮ ತಂತ್ರ ಜ್ಞಾನ ಬಲಿ ಇಲ್ಲ ಅದ್ ನಾವ್ ಹೇಳ್ಕೊಳ್ಳೋದು ಇಲ್ಲ ಹೌದೌದು ಹೌದೌದು ಇಲ್ಲಂತೂ ಹೇಳಲ್ಲ ಇನ್ನೊಂದು ಮಾತಾಡ್ತಿದ್ರೆ ಜಾಸ್ತಿ ಇರ್ಬೋದು ಅಡಿಕೆ ಮಾಡೋದು ಯಾವ ಬೆಳಗ್ಗೆ ಯಾವತ್ತು ಟಿಂಗಲ್ ಮಾಡಿ ಮಾತಾಡಿಲ್ಲ ಒಂದ್ ದಿನಾನು ಮಾತಾಡಿಲ್ಲ ಹೌದ್ ಹೌದ್ ಹೌದು ಸಣ್ಣ ಸಣ್ಣ ಏನೋ ಅಂತೀವಿ ನಾವು ಅಲ್ರಿ ನಾವು ಯಾಕಪ್ಪ ಕೇಳಿದ್ರ ತಂದಿ ಮಕ್ಳು ಮೇಲ್ ಹಾಕ ಮಗ ನಾವ್ ಈ ರೀತಿ ಇಟ್ಕೊಂಡು ಕೇಳಿದೀವಿ ಹೌದಾ ನೀವು ಯಾರಿಗೆ ಮಾತಾಡಿದ ಮಾತಾಡಬೇಡ್ರಿ ನಿಮ್ ಬಳಿ ಜ್ಞಾನನೇ ಇಲ್ಲ ವಿಷಯನೇ ಇಲ್ಲ ಹೆಂಗ್ರಿ ನೀವು ನೀವು ಧ್ಯಾನ ಅರ್ದಿರಿ ಇಲ್ಲತ್ ನಾವ್ ಹೇಳಿಲ್ಲ ಅಂದ್ರೆ ನಮ್ಮ ಡಬ್ಬ ನಾವ್ ಚಪ್ಪಿಸ್ಕೋದ್ರ ಯಾರು ಹೋಗುದಂಗೆ ಒಂದು ಹಿಂಗ್ ಈ ತರ ಹಿಂಗಲ್ಲ ಮಾಡಿ ಮಾತಾಡೇ ಮಾಡಿದ್ರಿ ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರ ಅವ್ರು ಹೆಂಗ ಮಾತಾಡ್ತಾರ ಅವ್ರಿಗೆ ತಿಳಿದಿತ್ತದೇ ನಾವ್ರಿಗೆ ಬಾಳೆಹ ಅವಶ್ಯಕತೆ ಇಲ್ಲ ಅದಕ್ಕೆ ಏನಪ್ಪ ಆಯ್ತು ಕೇಳಿದ್ರಾವ್ ಏನ್ ಅಕ್ಕ ಯಾಕಪ್ಪ ಆಯ್ತು ಕೇಳಿದ್ರಕ್ಕದ್ ಬಿಡಕ್ ನಾವ್ ಅಕ್ಕಗೆ ಹೆಂಗಿರ್ಬೇಕು ಅಕ್ಕ ತಮ್ಮದೇರಿಗೆ ತಮ್ಮದೇಟ್ ಹಿಡ್ಕೊಬೇಕು ನಾವ್ ಅಕ್ಕಗೆ ಎಷ್ಟು ಬೆಲೆ ಕೊಡಬೇಕು ಹೌದು ಅದನ್ನ ನಾವ್ ಯಾವತ್ತು ಬಿಟ್ಟುಕೊಡಂಗಿಲ್ಲ ಅಕ್ಕ ಮೂರ್ತ ಕೇಳಿದ್ರ ಎಟ್ಟ ಹಡಿಕೆ ಬಿಟ್ಟು ಹೌದೌದು ಅತ್ತ ವಯಸ್ಸು ನನಗಾಗಿಲ್ಲ ಆಗಿಲ್ಲ ಎಟ್ಟು ಒಳ್ಳೆದ ಹಡಿಕೆ ಬಿಟ್ಟಲ್ಲ ಅಟ್ಟ ವಯಸ್ಸು ನನಗಾಗಿಲ್ಲ ಯಾಕಂದ್ರ ಅಕ್ಕನ ಅನುಭವದ ಮುಂದೆ ನಂದೇನು ಅನುಭವ ಅಲ್ಲ ಅಲ್ಲ ಅದಕ್ಕೆ ನೀವು ಅಂತ ದೊಡ್ಡ ಮೇಲೆ ಒಳಗೆ ಯಾಕ ಇದ್ರಿ ಕರ್ನಾಟಕ ಮಹಾರಾಷ್ಟ್ರ ತಿರುಗೇಡಿ ಹಾ ಇವತ್ತಿನ ದಿವಸ ಒಂದು ಮಾತಾಡಿದಿರಿ ನೀವು ಏನ್ ಹೇಳಿದ್ರಿಪ್ಪ ಹಂತದೆಲ್ಲ ಸುಮಾರು ಮಾತಾಡ್ಬೇಡ ಕಚ್ಬಿಂಚಿ ಮಾತಾಡ್ಬೇಡ ನೀನ್ ಮಾತಾಡ್ಲಾಕ್ ಬರ್ಲ ನಂದಿ ಹೌದು ಹೇಳಿದ್ರಿಲ್ರಿ ಹಂತದ ಏನ್ ಕೆಟ್ಟ ಶಬ್ದ ಮಾತಾಡಿದ್ರೆ ಅದನ್ನ ಹೇಳ್ಬೇಕು ನೀವು ಮುಂದಿನ ಸಂದಿಗೆ ನಾನು ಹೌದ್ ಹೌದು ನಾ ಏನು ಸುಮಾರು ಪದ ಬಳಸಿ ಅದನ್ನ ಹೇಳ್ಬೇಕು ನೀವು ಯಾಕಪ್ಪ ಅಂತ ಕೇಳಿದ್ರೆ ನೀವು ಅಂದಿದ್ದು ನಾ ಏನಂದಿಲ್ಲ ಹಾ ನಾವ್ ಏನ್ ಅಂದೇವಿ ಬರೀ ಇದಷ್ಟೇ ಬೀರ್ ದೇವ್ರ ಅಲ್ಲೇ ಮುತ್ತೆ ಯಾಕಪ್ಪ ತಂದಿ ಮುಗತ್ ನಾವ್ ಒಂದ್ ಇಷ್ಟೇ ಮಾತು ಮಾತಾಡಿದಿಕ ನಿಮಗ ಮಾತಾಡಕು ಬರಂಗಿಲ್ಲ ನಾನು ಇಲ್ಲ ಏನು ಇಲ್ಲ ನಾವೇನು ಇಲ್ಲ ನಿಮ್ಮ ದೊಡ್ಡವರ ನಿಮಗ ಎಲ್ಲ ಅನುಭವ ಅದ ಏನು ಇಲ್ಲ ನಿಮಗ ನೋಡಿ ಕಲ್ಕೊಂಡು ಮಂದಿ ನೋಡ ಮಾತಾಡ್ತೀನಿ ನಾ ಹಾ ಯಾಕಪ್ಪ ಅಂತ ಕೇಳಿದ್ರ ನೀವು ದೊಡ್ಡವ್ರ ಒಳಗ್ ಒಳಗೆ ಎಲ್ಲಾ ತರ ಅಲೆ ನೋಡ್ಲಾಕ್ ಹೋಗಬಾರ್ದು ಹೌದ್ ಹೌದು ಇನ್ನೊಂದು ಹೇಳ್ತೀನಿ ಅದ ನಾನು ಸಣ್ಣವ್ರ ಇರ್ಬೋದು ಇನ್ನ ಬಗ್ಲ ನಾನು ವಯಸ್ಸಿನ ಯಾವ್ರಿ ಮಾತಾಡೋದ್ರೆ ಇನ್ನಾನು ಬಿಡ್ತಿರ್ಲಿಲ್ಲ ಅದನ್ನ ಏನ್ ಆಗ್ತಿದ್ ಗೊತ್ತಿರ್ತಿಲ್ಲ ಅದು ಯಾಕಂದ್ರೆ ನಾನು ವಯಸ್ಸು ಬೇರೆ ನೀವು ಏಟ್ ಹಾಕಿ ಬಿಟ್ರಿ ನೀವ್ ಹೇಳ ಹಾಳು ಮಾಡಿ ಕಳ್ದಿರೋದು ನಾನು ವಯಸ್ಸಾಗಿಲ್ಲ ನಾನು ನನಗೆ ಹಾನ್ರಿ ದೊಡ್ಡವ್ರ ಅದಾರ ಯಾಕಂದ್ರೆ ಅವ್ರು ಏನ್ ಮಾತಾಡ್ತಾರ ಗೊತ್ತ ಮುಂದೆ ನಮಗೆ ಏನು ಮಾತಾಡಕ ಏನ್ ಜನದೂರಿಗೆ ಒಂದು ದೊಡ್ಡ ಕಲವಂತರ ಮುಂದೆ ಗೊತ್ತಕ್ಕ ಅವ್ರು ಹೆಚ್ಚು ಮಾಡಿ ತೋರಿಸಲಿ ಬಾಳಿ ಯಾಕಪ್ಪ ಕೇಳಿದ್ರೆ ಒಂದು ಕತ್ತಿ ರೂಪದ ಏನ್ ಬರ್ತಾ ಇದ್ರಿ ಇಪ್ಪ ಕತ್ತಿ ರೂಪದಲ್ಲಿ ಯಾಕಪ್ಪ ಕೇಳಿದ್ರಿ ಹೆಣ್ಣು ಮಕ್ಕಳ ಕತ್ತಿ ಯಾಕೆ ಹೇಳ್ಬೇಕಾಗ್ಯದ ಯಾಕೆ ಹೇಳ್ಬೇಕ್ರಿ ಸೋಡಿ ಅಕ್ಕ ಬಂದ ತಾಯಿ ಇದ್ದಂಗ ತಾಯಿ ಇದ್ದಂಗ ಇದ್ದಂಗ ಹೆಂಗ ಬೆಳೆಸದ್ರಗ ಬೆಳಿತ ಕತ್ತಿ ರೂಪದೊಳಗೆ ಯಾವಾಗಪ್ಪ ಅಂತ ಕೇಳಿದ್ರಿಯೊಳಗ ಒಂದು ಅಂತ ಊರೊಳಗೆ ಇಬ್ಬರು ತಾಯಿ ಮಗ ಇರ್ತಾರ ತಾಯಿ ಮಗ ಇರ್ತಾರ ತಾಯಿ ಮಗ ಇರ್ತಾರ ತಮ್ಮ ಇಬ್ಬರು ಕೂಡಿ ದೇವ್ರಿಬ್ಬರಿಗೆ ಅಂತ ಪಟ್ಟಣಕ್ಕೆ ಸಂತಿ ಹೋಗಿದ್ರು ಮಗ ಸಣ್ಣ ವಿದ ಕೂಸಿದ್ದ ಹೌದು ಅವಾಗ ಮಗ ಕೂಸಿದ್ದ ಸಣ್ಣ ತಾಯಿನ ಕರ್ಕೊಂಡು ಸಂತಿಗೆ ಹೋಗಿದ್ರು ತಾಯಿ ಅವಾಗ ಹಠ ಮಾಡ್ಕೊಂತ ಕೂಸು ತಾಯಿಂದು ಬೆನ್ನೆ ತೊಗದ ಏನಂತ ಅವಾಗ ಹೋಗಿ ಸಂತ್ಯಾಗ ನನಗ ಅದು ಕೊಡ್ಸು ಇದು ಕೊಡ್ಸು ಅಂತ ಹೇಳ್ತಿಲ್ಲ ಕಂಡಿತೇ ಬೇಳ್ತದ ಹಂಗ ಅವಾಗ ತಾಯಿ ಕೊಡ್ಸಾಗಿಲ್ಲ ಅವಾಗ ತಾಯಿ ಕೊಡ್ಸಾಗಿಲ್ತಮ್ಮ ಹೌದು ಶಾಂತಿ ಮುಗಿತದ ಎಲ್ಲಾ ಮುಗಿತದ ಅವಾಗ ತಾಯಿ ಮಗ ಕೂಡಿ ಮನಿಗೆ ಬರ್ತಾರ ಮನಿಗೆ ಬಂದಾಗ ಏನಾಗ್ತದ್ರಿಪ್ಪ ಅವಾಗ ಎಲ್ಲಾ ಸಂತಿ ಬಿಟ್ಟಿರ್ತಾರ ಎಲ್ಲಾ ಮಾಡ್ತಾರ ಮನಿ ಒಳಗ ಏನು ತಾಯಿ ತಂದಿರಲ್ಲ ಒಂದ್ ಮಾವಿನ ಕಾಯಿ ಕಾಣ್ತಮ್ಮ ಚೀಲ್ದಾಗ ಚೀಲ್ದೊಳಗ ಒಂದು ಮಾವಿನ ಕಾಯಿ ಕಾಣತು ಹೌದು ಅವಾಗ ತಾಯಿ ಹೇಳ್ತಾ ಏನಂತ ಎಲ್ಲಿಂದ ತಂದಿ ಹೋಯ್ ನಾರೆ ಸಂತೆ ರೊಕ್ಕ ತಗೊಂಡಿಲ್ಲ ನೀ ಎಲ್ಲಿಂದ ತಂದಿ ಅಂತ ಕೇಳಿದೆ ತಾಯಿ ಅವಾಗ ಏನಂತ ಮಗ ನೀ ನಾ ಎಲ್ಲ ತಂಗಿ ನೀ ಮಾತಾಡಿದ್ರು ನೀವ ಇದನ್ನ ತುಳುಗ್ ಮಾಡ್ಕೊಂಡ್ ಬಂದಿನಿ ಅಂತ ಹೇಳ್ದ ಹೌದ ನೀ ಅಲ್ಲಿ ಸಂತಿ ಮಾಡುವಾಗ ತುಳುಗು ಮಾಡ್ಕೊಂಡ್ ಬಂದಿ ಅಂತ ಹೇಳ್ದ ಅವಾಗ ಏನಂದ್ರುಪ ತಾಯಿ ಅವಾಗ ತಾಯಿ ಹೇಳಿದ್ರು ಏನಂತ ಏನು ಚೊಲೋ ಕೆಲ್ಸ ಮಾಡಿವ್ ಚೊಲೋ ಮಾಡಿ ನನ್ನ ಮನಸ್ಸಿಗೆ ಕೂತು ತಿಂದ್ರು ಮಾವಿನ ಯಾವಾಗ ತುಡು ಮಾಡಿ ತಂದಿ ಅಣ್ಣ ಮಗ ತುಡು ಮಾಡಿದ ತಾಯಿ ತಾಯಿ ಮಗ ಕೂತು ಮನಿ ಒಳಗ್ ಹಣ ತಿಂದ್ರು ಅದು ಹಿಂಗೆ ದಿವಸ ಕಳೆದ ಮಗ ಒಂದು ಕಳು ಮಾಡಿ ಮನಿ ತರ್ಲಾಕಂತ ಅವಾಗ ಏನೈತ್ರಿಪ್ಪ ಅವಾಗ ತಾಯಿ ಖುಷಿ ಪಡ್ತಿದ್ರು ಮನೆಯಾಗ ರ ಕಳು ಮಾಡಿ ತಂದು ಕೊಡ್ತಿದ್ದ ಉಣ್ತಿದ್ರು ತಿಂತಿದ್ರು ಮುಂದೆ ಹೋಗಿ ಒಂದು ದೊಡ್ಡ ಬ್ಯಾಂಕ್ ದರೋಡೆ ಮಾಡ್ದ ಒಂದು ದೊಡ್ಡ ಬ್ಯಾಂಕ್ ಕಳತನ ಮಾಡ್ದ ಅವಾಗ ಏನೈತ್ರಿಪ್ಪ ಅವಾಗ ಪೊಲೀಸ್ ಸ್ಟೇಷನ್ ಬೈತು ಕಂಪ್ಲೇಂಟ್ ಆಯ್ತು ಹೋಗಿ ದೊಡ್ಡ ಎಲ್ಲಿಗೆ ಬಂತು ನೇರ ಹಗ್ಗಕ್ಕೆ ಬಂದ ಗಲ್ಲಿಗೆ ಏರ್ಸ್ಲಕ್ಕ ಗಲ್ಲಿನ ಶಿಕ್ಷೆ ಬಂತು ಅವಾಗ ಕೇಳ್ತಾರ ಪೊಲೀಸರು ಅವಾಗ ಏನಾಯ್ತ್ರಿಪ್ಪ ಅಲ್ಲೋ ನೀರ ಇಟ್ಟದನ್ನ ಬಿದ್ದಿ ನಿನ್ ಬಲಿ ಬರೋರ್ ಯಾರು ಇಲ್ಲ ಇವತ್ತು ಲಾಸ್ಟ್ ನಿನ್ನ ಕೊನೆ ಲಾಸ್ಟ್ ಏನಾರ ಯಾರು ಹೇಳ ನಿನ್ನ ನೇಳಿಗೆ ಹಾಕ್ತಿವಿ ಅಂತ ಹೇಳದ ಅವಾಗ ಏನಂತ ಮಗ ಅವಾಗ ಮಗ ಹೇಳ್ತಾನ ಏನಂತ ನನಗ ನೇಗ್ ಹಾಕ್ತಿದ್ರ ಹಾಕ್ರಿ ಮೌನ್ ಕರ್ಸ್ರಿ ಎರಡೇ ಮಾತು ಹೌದು ಅವಾಗ ಏನ್ಐತ್ರಿಪ್ಪ ಅವಾಗ ತಾಯಿನ ಕರ್ಸುದ್ರು ತಾಯಿ ಮಗ ಕೂತ್ ಮುಂದೆ ಮಾತಾಡ ಕು ತಾಯಿ ಕೂತು ಮಾಡಿ ಮಗನಿಗೆ ಉಣಿಸ್ತಾರ ಹೌದು ಹುಣಸು ಗೊತ್ತ ಉಣ್ಸು ಗೊತ್ತ ತಾಯಿ ಕಣ್ಣ ನೀರ್ ಧಳ ದಳ ಬೀಳ್ತವ ದಳ ದಳ ಬೀಳ್ತವ ಅವಾಗ ಮಗ ಕೇಳ್ತಾನ ಏನಂತ ಯಾಕಲ್ಲ ಕತ್ತಿ ಅಂತ ಅದೇನಾಗಿ ಅವಾಗ ಏನೈತಿರಪ್ಪ ಯಾಕಪ್ಪ ಅದಿ ಕೇಳಿದ್ರು ಸಣ್ಣ ವಯಸ್ಸಿನ ಅದಿನಿಗೆ ಇಂತ ಬರಬಾರ್ದಾಗಿತ್ತು ಇವತ್ತು ನಾನು ಹೊಟ್ಟೆಲೆ ಹುಟ್ಟಿರ್ತಕ್ಕಂತ ಒಂದೇ ಒಂದು ಕರುಳಿನ ಕುಡಿ ನಿನಗ ಒಂಬತ್ತು ತಿಂಗಳ ಒಂಬತ್ತು ದಿವಸ ನವಮಾಸ ನಾನು ಹೊಟ್ಟಿ ಒಳಗೆ ಇಟ್ಟುಕೊಂಡು ಸಾವಿರ ಚಾಸ್ ಆದ್ರೂ ಸಹಿತ ನಿನ್ನ ಧರಣಿಗೆ ತಂದು ಬಿಟ್ಟಿನಿ ಹೌದೌದು ಇವತ್ತು ನಾನು ನೇರ ಆಗಕ್ಕೆ ಕಬಹುದು ನಾ ಹೆಂಗ್ ತಾಯಿ ಮಗ ದುಃಖ ರೋಧನೆ ಮಾಡಿ ಹೇಳ್ತಾರ ಅವಾಗ ಏನಾಗ್ತದ್ರಿಪ್ಪ ಅವಾಗ ಮಗ ಒಂದು ಮಾತು ಹೇಳ್ತಾನ ಏನಂತ ಯವಾ ಹೌದು ನಾ ಸಣ್ಣವರಿದ್ದೆನ ಶಾಂತಿ ሆದಾಗ ಹಹ ಒಂದು ಏನು ಮಾವಿನಕೈ ತುಡು ಮಾಡ್ಕೊಂಡ್ ಬಂದಿದ್ದೆ ನೋಡು ಹೌದು ಅವಾಗ ಏನಂದು ಕಪಾಳಿಗೆ ಹೊಡೆದು ಬುದ್ಧಿ ಹೇಳಿದ್ರೆ ಇವತ್ತು ಕೈಗೆ ಹಾಕು ಬರ್ತಿದ್ರ ಕಣ್ಣ ನೀರು ಹೊರತೀರ್ತ ತಾಯಿ ಅಂತ ಮಾತು ಯಾರು ಅವಾಗ ಮಗ ತಪ್ಪು ತಿತಿ ಬುದ್ಧಿ ಹೇಳಿದ್ರಪ್ಪ ನೇಣ್ ಹಗ್ ಅವಾಗ ಬರ್ತಿದ್ರಾಗ ತಂದ ತಾಯಿ ಸಪೋರ್ಟ್ ಮಾಡಿದಕ್ಕ ಮಗ ಎಲ್ಲಿಗೆ ಬಂದ ನೇಣ್ ಹಗ್ಗಕ್ಕೆ ಬಂದ ಹೌದು ಹೌದು ಅದಕ್ಕೆ ಒಳಗ ತಾಯಿ ತಂದಿ ಮಕ್ಕಳು ಹೆಂಗ ಬೆಳಸ್ತೀವಿ ಮುಂದ ಹಾಕಿ ಗಿಡವಾಗಿ ಬೆಳಿತಾವ ಬೆಳಿತಾವ ಬೆಳಿತವ್ರಿಪ ಅದಕ್ಕೆ ಯಾವುದೇ ತಪ್ಪು ತಡೆಗಳನ್ನ ಮಾಡುದ್ರ ಅದನ್ನ ಸಣ್ಣದಿಂದಾಗಿ ತಿಳ್ಬೇಕು ಹೌದು ಮುಂದ್ ಬಂದು ಹತ್ರ ಏನು ಪ್ರಯೋಜನ ಇಲ್ಲ ಪ್ರಯೋಜನ ಇಲ್ರಿ ಅದಕ್ಕೆ ಇರ್ಲಿ ತಮ್ಮ ಯಾಕಪ್ಪ ಆಯ್ತು ಕೇಳಿದ್ರಿ ತಾಯಿ ಮೇಲಪ್ಪ ತಿಳ್ಕೊಂಡ ಕತಿ ರೂಪದಾಗ ಹೇಳಿವಿ ತಾಯಿ ಮಾಡಿ ಮಗನಿಗೆ ಕೊಟ್ಟ ಕಾರ್ಯಕ್ರಮ ಮಾಡ್ತಾರೋ ಏನು ಚಂದಾಗ ತಿದ್ದಿ ಹೇಳಿ ಮುಂದೆ ಮಾತಾಡ್ತೇ ಕೇಳತ್ತ ನೋಡುತ್ತಮ್ಮ ಹೌದೌದು ಹಂಗಲ್ಲಪ್ಪ ಹಿಡಿ ಅಂತಾರೇನು ಯಾಕಪ್ಪ ಅಂತ ಕೇಳಿದ್ರ ಹೌದು ಯಾಕಂದ್ರ ನಮ್ಮ ಅಕ್ಕವ್ರ ಕಡೆ ಹೋಗಕ್ಕೆ ಅಕ್ಕನ ಕಡೆ ಅಂತ ನಮ್ ಹೋಗಂಗೇ ಇಲ್ಲ ಇನ್ನೊಂದು ಮಾತು ನಾವು ಮಾತಾಡ್ತಕ್ಕಂಥ ಖಾಗನ್ಗಳ್ ಇನ್ನೊಂದು ಮಾತು ಮಾತಾಡಿದರು ಏನು ಮಾತಾಡಿದ್ರಿಪ್ಪ ಹುಕ್ಕಿ ಕತಿ ಹೇಳಿದ್ರು ಹೌದು ಹುಕ್ಕಿ ಕತಿ ಹೇಳಿದ್ರು ಈ ಊರಿಗೆ ಹಳೆ ಇದ್ದಂಗೆ ಅದನ ಹಳೆ ಪಾನಿಸು ಬಂದಾನ ಹಾ ಹುಕ್ಕಿ ಉಂಡಾರ ಚೂಜಿದೆ ಚುಪ್ಪ ತುಪ್ಪ ನೀಡ್ಯಾರ ಹೌದೌದು ಇನ್ನೊಂದು ಮಾತು ಮೇಲಾಗಿ ಪದೇ ಪದೇ ಹೇಳ್ತಿದ್ರು ಏನು ಹೇಳ್ತಿದ್ರಿಪ್ಪ ಸಮುದಾಯದಿಂದ ಮಾತಾಡಬೇಕಂದ್ರೆ ಜ್ಞಾನ ಬೇಕು ವಿಚಾರ ಬೇಕು ಜ್ಞಾನ ಬೇಕು ಅದೇ ಶಬ್ದ ಜಾಸ್ತಿ ಬಳಸಿ ಯಾಕಪ್ಪ ಅವ್ರ ಜ್ಞಾನ ಅದ ಅವ್ರು ವಿಚಾರ ಬಳಸಲಿ ಬಳಸಂಗಿಲ್ಲ ಊರ್ ಮಗ ಅದಿದ್ರೆ ನಾನ್ ಲಗ್ನ ಆಗ್ಯದ ವಿಚಾರ ಮಾಡಿ ಮತ್ತೆ ಸಬ ತಿಳ್ಕೊಂಡು ಬಂದು ಹೌದ್ ಹೌದ್ ಹೌದು ನಾವು ಧ್ಯಾನ ಇಲ್ಲರ್ದ್ರು ಯಾಕಂದ್ರೆ ಮಾಡ್ತಿವಿ ಯಾಕಪ್ಪ ಅಂತ ಕೇಳಿದ್ರೆ ನೀವ್ ದೊಡ್ಡವರದ್ರಿ ಹೌದು ನೀವ್ ಅದೀರಿ ಯಾಕಂತ ಕೇಳಿದ್ರೆ ನೀವ್ ಅದೀರಿ ವಿಚಾರ ಮಾಡ್ಕೊಂಡು ಏನ್ ಅಳೆಯಾದೀನೋ ಮಗ ಅದೇ ಗೊತ್ತಿಲ್ಲ ನಿಮಗ ಹ ಹಾ ಇರ್ಲಿ ಅನುಭವ ಅನ್ನೋದು ಮುಂದಿನ ಸಂದಿಗೆ ಮಾತು ಹೇಳ್ತಾರ ಬಿಡಿಸಿ ಹಾ ಹಾ ಅದಕ್ಕೆ ಬಾಯಿ ದಯವಿಚ್ಚ ಬೇಡ ಹೌದು ಹೌದು ಅದಕ್ಕೆ ಮುಂದಿನ ಸಂಧಿಗೆ ಅಭ್ಯಾಸ ಮಾಡಿ ಯಾರು ಮುಕ್ತಿ ಪತ್ತಾಕಿ ಅಂತಕ್ಕಂಥದ್ದು ಮುಟ್ಟ್ಯಾರ ಹೌದು ಅದನ್ನ ಮಂದಿಗೆ ತಿಳಿಸುದಲ್ಲೇ ನಮಗೆ ತಿಳಿಸ್ಬಾರ್ದು ನಾವು ಮುಂದಿನ ಊರಾಗ ಅದೇ ಹೌದು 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 అది బాయ్యాలి కొంచెం గుర్బేడా మాత ముందాయత కొ అద్ర ప్రకారం మాత సర్జీ అనుకో వినంతి